ನೀರಿಂಗ್ ಮುರಿ.
ಎಷ್ಟು ಮುರಿದು ಬಿಟ್ಟಿದ್ದೀನ.
ಹಾಂ.
ಹಾಯ್ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ಅದು ಬೇಕ್ರಿದೊಂದು ಫನ್ನಿ ವೀಡಿಯೋ, ಹಾಗೆ ಮನೆಯದು ಸ್ವಲ್ಪ ವೀಡಿಯೋ ಇದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಮಧ್ಯ ಮಧ್ಯೆ ಒಂದೊಂದು ವೀಡಿಯೋ ಹಾಕೋಣ ಅಂತ ಇದ್ದೀನಿ.
ಕುಡಿತಾರ ಎಣ್ಣೆನ ಕೈ ತಾನೇ ಸಾವಿರದು.
ಹಾಂ ಹಾಂ
ಹಿಂಗೆ ಇಟ್ಕೊ ನಾಣಪ್ಪ, ಹಿಂಗೆ ಇಡ್ಸು, ಹಿಂಗೆ ಇಡ್ಸು ನೆಲಕ್ಕೆ.
ಹಾಂ
ಸುತ್ತಿಗೆ ತಗೊಂಡು ಸಣ್ಣ ಕುಟ್ಟು, ಅವಾಗ ಒಂಚೂರು ಲೂಸ್.
ಹಾಂ ಲೂಜಾತವೆ.
ಸುತ್ತಿ ಕೊಟ್ರು ಬರಲ್ಲ, ಏನು ಮಾಡ್ರು ಬರಲ್ಲ ಅವು.
ಸುತ್ತಿಗೆ ಕೊಡ್ಲಾ?
ಸುತ್ತಿಗೆ ಏನಕ್ಕೆ?
ಏಯ್, ಇಲ್ಲಿ ಇಡ್ಸೋ ಹಿಂಗೆ.
ಏಯ್,
ಏ ಮೊಣಕಾಲಾಗೆ ಹಿಂಗೆ.
ಆ ಮೊಣ್ಕಾಲಾಗ ಆಗಲ್ಲ. ಸುತ್ತಿಗೆಯಲ್ಲಿ ಸಣ್ಣ ಸಣ್ಣ ಹೊಡೆದ್ರೆ ಅವಾಗ ಬಿಡ್ಕೊಳತ್ತೆ.
ಏನು ಮಾಡ್ರು ಬರ ತಿಂತ ಬಿಡಪ್ಪ ಹಂಗ ನೋಡ, ಆಗಲ್ಲ ಕಣಯ್ಯ.
ಸೇದ್ಗುಂಡ್ಗೆ ಹಾಕು. ಅಲ್ಲಿಗೆಲ್ಲ ಕೈಗೆ ಹಾಕ್ತಿದೀಯಾ? ಬೆಳ್ಳಿಗೆ ಹಾಕಯ್ಯ,
ಕೈಯ ಕಿತ್ಕೊಬರ್ಲ,
ಬೆಳ್ಳಿಗೆ ಹಾಕು. ಹಾ, ಸೇದ್ಗುಂಡ್ಗೆ ಹಾಕು. ಹಾ ಹಾ ಈಗ ಹಾಕು. ಗಾಡಿ ಕಟ್ಟು, ಗಾಡಿ ಕಟ್ಟು, ಕಟ್ಟು ಗಾಡಿಗೆ. ಲೊಟಿಕೆ ತೆಗೆಯುವ ವಿಧಾನ. ಗಾಡಿ ಕಟ್ಬಿಟ್ಟು ಒಂಚೂರು ಒಂದೇ ಗೆರಲ್ಲಿ
ಇಬ್ರು ಬಲಲ್ಲ ಅಂತ
ಹಾಂ
ಕೊಟ್ಟೆಯ, ಕೈಯಿಂದ ಕಿತ್ಕೊ ಬತ್ತೆ. ಹಿಂದಕ್ಕೆ ಕಟ್ಟು ಅಣೆ, ಅದು ಹಿಂದಕ್ಕೆ ಕಟ್ಟಲ್ಲಿ, ಹಿಂದಕ್ಕೆ ಹಿಂದಕ್ಕೆ ಕಟ್ಟು, ಹಿಂದಕ್ಕೆ.
ಇಟ್ಕ್ಯಾಗ.
ಆಗಲ್ಲ. ಮಳಿ ಬಾಂಬೆ ಎಳಿ
ಏ ಬಸ್ಸು
ಏ ಕಟ್ಟೆಯ, ಆ ಗಾಡಿ ಕಟ್ಟು ಅಂದ್ರೆ ನೀನು ಎಳಿತಾ ಇದೆಯಲ್ಲ.
ಎಳಿ ಬಾಂಬೆ.
ನಾನು ಹಿಡ್ಕೊತೀನಿ.
ಏ ಯಾರು?
ಕಟ್ಟು ಗಾಡಿ. ನೀನು ತಿರ್ಸ್ಕೆ ನಾನಪ್ಪ, ನೀನು ತಿರ್ಸ್ಕೆ.
ಏ ಬಿಡ್ರಣ್ಣ.
ಲಟಿಕೆ ಮತ್ತೆ ಬರಾಕ್ಲು ಬರುತ್ತೆ, ನೋಡೇ ಬಿಡೋಣ.
ಅಲ್ಲಿ ನೋಡಲ್ಲಿ
ತಿರ್ಗಿಸ್ಕ,
ಬರಲ್ಲ.
ಬೋರ್ಡ್
ತಿರ್ಗಿಸ್ಕ ಹಾಕ. ನೀ ಹಿಂದಕ್ಕೆ ಹೋಗೋ, ಹಿಂದಕ್ಕೆ ಹೋಗೋ, ರಿವರ್ಸ್ ತಿರ್ಗಿಸ್ಕ.
ಏಯ್, ಬರಲ್ಲ.
ಏ ಬರ್, ಸುಮ್ಮನೆ ಅಣ್ಣ. ಆ ಕಟ್ಟು ಕಟ್ಟು, ಗಾಡಿ ಕಟ್ಟಣ.
ಏಯ್
ಯಾವ ಬಾಂಬೆ ಅಣ್ಣ, ಗಾಡಿ ಕಟ್ತೀನ ಬಿಡಣೆ ನೀನು.
ಏಯ್
ಬಿಡಣೆ, ನಾನು ಮಾಡ್ತೀನಿ.
ಏಯ್, ಬೇಡ
ಕೊಟ್ಟ.
ಏಯ್, ಗಳಿಕಿದ್ದ.
ಬಾಂಬೆ ಅಣ್ಣ ಸಿಕ್ಕಿಲ್ಲ.
ಕಟ್ಟ ನೀನೇ
ಆಯ್ತಾ?
ಆಗ ಕಿತ್ತಾಕ್ಬಿಟ್ಟ.
ಬಾಂಬೆ ಅಣ್ಣ ಸಿಕ್ಕಿಲ್ಲಪ್ಪ. ಅವಣ್ಣ ಎಳಿತೈತೆ, ಅಣ್ಣ ಗೊತ್ತೈತಲ್ಲ.
ಸೈಕಲ್ ಕೊಟ್ಬಿಡ್ಲಾ?
ನಾನಪ್ಪ ಹಂಗೆ ಮಾಡ್ಬೇಕು ನಾನಪ್ಪ, ಲಟ್ಕೆ ಬರುತ್ತೆ.
ಹಾಂ ಏ ಮತ್ತೆ ತಡೆ, ಏ ತಡೆ.
ಬಿಡು.
ಕಟ್ಟು, ಹಂಗೆ ಕಟ್ಟು.
ಅದ
ಏ
ಏ ಬೇಡ.
ಏ ಒಂದ್ ದಿವಸ ಬಂದ್ರೆ ಆಮೇಲೆ ಡೈಲಿ ಬರ್ತದೆ.
ಜಾಸ್ತಿ ಮುಂದಕ್ಕೆ ಹೋಗ್ಬೇಡ,
ಅವಾಗ ಕೈ ಕಿತ್ತ ಆಚಾರ ಅವಾಗ
ಕೈಯೇ ಕಿತ್ಕೊ ಬರ್ಲಿ ಅಂತಲ್ಲ.
ಕೈ ಕಿತ್ಕೊಂಬರಲ್ಲ.
ಅವಾಗೆಲ್ಲ ಇಲ್ಲ, ಮುಳುಗುಳ್ಬಿಟ್ರೆ ಏನು ಮಾಡೋದು?
ಇಲ್ಲ ಕಣೆ, ಬರುತ್ ಕಣೆ.
ತೆಗಿಯಪ್ಪ.
ಅಲ್ಲ, ಅಲ್ಲಿ ಹಾ ನೋಡ ನಾನಪ್ಪ, ಅದು ಬಂತು.
ತೆಗಿಬೇಕು.
ಬೇಡ, ಹಂಗಿರ್ಲಿ ಯಾಕ?
ಹಾಂ.
ಇವರು ಆಯುರ್ವೇದಿಕ್ ಡಾಕ್ಟ್ರು ನಾರಾಯಣಪ್ಪನವರು.
ಬೆಟ್ಟು ಹೋಗ್ತಾ ಇಲ್ಲ, ಬೆಟ್ಟು ಹೋಗ್ತಾ ಇಲ್ಲ.
ಬೆಳ್ಳಿ ಬೆಳ್ಳಿ ಹೋಗ್ಲಿಲ್ಲ. ಏ ಇದು ಇದು
ಉದ್ದಕ್ ಬಿಡ.
ಈ
ಉದ್ದು ಬಿಡಣೆ.
ಎಲ್ಲ ಸಜ್ಜಿಲ್ಲಪ್ಪ.
ಈ ಲಾಸ್ಟ್ ಬೆಳ್ಳಿ ಇದ್ರಾಗ ಹೋಗ್ಬೇಕು.
ಯಾವುದು?
ಈ ಲಾಸ್ಟ್ ಬೆಳ್ಳು.
ಹಾಂ, ಆಯಿತು. ಹಾಂ, ಕಟ್ಟಿದ್ಯಾವ?
ಇದು ಇದ್ರಾಗ ಹೋಗ್ಬೇಕು ಇದು.
ಹಾಂ,
ಹ್ಮ್
ಅವತ್ತು ನಾನು ಚಪ್ಪಲಿ ಹಾಕಿಲ್ಲ, ಹಂಗಾಯ್ತು.
ಬೆಳ್ಳ ಈ ಕಡೆ ತಕ ಇದ್ರ.
ಹಾಂ, ಆಯಿತು. ದೇವ ದೇವಿ ದೇವ ಹಿಂಗೆ
ಬಿಳಿದೊಂದು ಪ್ಯಾಂಟು ಜುಬ್ಬ ಹಾಕ್ಬಿಡು.
ಹ್ಮ್ ಹ್ಮ್
ತೆಗ್ಲು.
ತೆಗಿಯೋಣ.
ಹಗ್ಗ ಕಟ್ಟಣ.
ಯಾಕೆ?
ಇವಾಗ ಹೇಳಿದ್ರೆ ಏನೋ ಜಾರಲ್ಲ ಇವಾಗ.
ಕೈ ಬೇಡಪ್ಪ, ತೆಗಿಯೋಣ.
ಕಟ್ಟಣಪ್ಪ, ನಾನು ಹೇಳ್ದೆ, ನೀವು ಅಯ್ಯ ಕೇಳಕ್ಕಲ್ಲ.
ದೇವಿ ಕೈ ಮಾಡ್ಬಿಟ್ಟಲ್ಲ ಇವಾಗ.
ಇರು ನಾರಾಯಣ ಅಣೆಯ ಇರು.
ಹಾಯ್ ಫ್ರೆಂಡ್ಸ್, ನೋಡಿ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡ್ತಿದ್ದಾಗಲೇ ಒಬ್ರೊಬ್ಬರೇ ಕಸ್ಟಮರ್ ಬರ್ತಾರೆ, ಹಾಗಾಗಿ ವೀಡಿಯೋ ಮಾಡಿ ಹಾಕೋಕ್ಕಾಗ್ತಾ ಇರಲಿಲ್ಲ. ಮತ್ತು ನಾನು ಯಾವಾಗಲೂ ವೀಡಿಯೋ ಮಾಡಿ ಆದಮೇಲೆ ಎಡಿಟಿಂಗ್ ಮಾಡೋ ಹೊತ್ತಿಗೆ ವಾಯ್ಸ್ ಕೊಡ್ತಾಯಿದ್ದೆ, ಅದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಇನ್ಮೇಲಿಂದ ನಾನು ವೀಡಿಯೋ ಮಾಡ್ತೀನಲ್ಲ ಅಷ್ಟೊತ್ತಿಗೆ ವಾಯ್ಸ್ ಕೊಡ್ತೀನಿ, ಅದು ಹೇಗೆ ಬರುತ್ತೆ ಹಾಗೆ ಹಾಕ್ತೀನಿ. ಎಡಿಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಅಂದರೆ ಬೇಕ್ರಿ ಕೆಲಸ ಮಾಡೋ ಹೊತ್ತಿಗೆ ಆಗಲ್ಲ. ಹಾಗಾಗಿ ಇನ್ಮೇಲೆ ಹೇಗೆ ವಾಯ್ಸ್ ಬರುತ್ತೆ ಹಾಕಿ ಕೊಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಸಪೋರ್ಟ್ ಮಾಡಿ.
ಮತ್ತೆ ನೀರುಳಿಸ್ತಾ ಇದ್ದಾರೆ.
Thank you.
ಪಕ್ಕದ
ಜಮೀನಿಗೆ ನೀರು ಹಾಕ್ತಾ ಇದ್ದಾರೆ. ಇವ್ರು ನೋಡಿದ್ರೆ ಅದನ್ನು ಬಕೆಟಲ್ಲಿ ಚೊಂಬಲ್ಲೆಲ್ಲ ತುಂಬಿ ತುಂಬಿ ನಮ್ಮದು ಗಿಡಗಳಿಗೆಲ್ಲ ಹಾಕ್ತಾ ಇದ್ದ
ಹಾಕುತ್ತಿದ್ದಾರೆ.
ನೋಡಿ ಫ್ರೆಂಡ್ಸ್. ವಾ ಯಾಕೆ ಯಾಕೆ ಓ ಅದಕ್ಕೆ ಬೆಂಕಿದಕ್ಕೆ ಹಾಕಿದ್ದಕ್ಕೆ ಬೆಂಕಿ.
ಯಾಕೋ ಅದಕ್ಕೆ ಯಾಕೆ ಬೈಕ್ ಐತಲ್ಲ.
ಹಾಂ ಅಲ್ಲ, ಯಾವುದಕ್ಕೆ ಹಬ್ಕೊಬಿಟ್ರೆ ಅಂತ ಇಲ್ಲಲ್ಲ.
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ.
ಹಾಂ
ಇದೆಂಥದ್ದು?
ಯಾವುದು ಇದು ಮೊಬೈಲು? ನೀರು ನಿಲ್ಲಿಸಿದ್ರಾ?
ಹ್ಞೂ ಹ್ಞೂ ಹ್ಞೂ
ಮರ ಮರ ಆಗೋಗಿದೆ
ಏನು?
ಗುಲಾಬಿ.
ಹ್ಞೂ.
ಆ
ಬುಗ್ರಿ ಮಾಡ್ಬೇಕಲ್ವಾ?
ಆಟಾಡೋ. ಏ ಹೋಗ, ನಾಳೆ ಮಾಡು ಸೈ. ಯಾವ್ದು ಮಾಡಲಿ?
ಬುಗ್ರಿ ಮಾಡಿ.
ಏ ನಾ ರಾಕಿ ಇಲ್ಲೇ ಇದ್ದಾನೆ.
ಶೀತಲ್ ಬರಲ್ವಾ?
ಶೀತಲ್ ಬರಲ್ಲ, ಅವಳು ಬರೆಯಕ್ಕೆ ತುಂಬ ಉಂಟಂತೆ. ಬೈಸ್ಕೊಂಡ್ಲಲ್ಲ, ಸುಸ್ತಾಗಿದೆ ಬೈಸ್ಕೊಂಡು.
ದನ ಕರ ಇಲ್ದವ್ರೆ ಒಂದು ರೌಂಡಾಗಿ ಬರ್ತೈತಿ.
ಹಾಂ
ದನ ಕರ ಇದ್ರೆ ಕರ ಪರ ಇದ್ರೆ ಮಟನ್ ಹಾಕಿ ರಾಡಿ ಮಾಡಿದ್ರಲ್ಲ.
ಮಟನ್ ಹಾಕಿ ಮಟನ್ ಮಟನ್ ಅನ್ನತ್ತೆ.
ಹ್ಞೂ.
ಬಂದೆ.
ಮಮ್ಮಿ, ನಾನು ಮಾಡ್ಲಾ?
ಮಾಡು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಮ್ಮ ಮನೆಗೆ ಹೊಸ ನಾಯಿ ಬಂದಿದೆ. ಇದು ಬೀದಿ ನಾಯಿ, ಇದೇ ಪರವಾಗಿಲ್ಲ. ನಮ್ಮ ನಾಯಿ ಇಷ್ಟು ದಿನ ಕಟ್ಟಾಕ್ತಾ ಇದ್ವಿ, ಮೊನ್ನೆಯಿಂದ ಬಿಡ್ತಾ ಇದ್ವಿ. ಅಂದರೆ ಹೀಗೆ ಹಾಲಲ್ಲಿ, ಹಾಲಲ್ಲ, ಹಿಂಗೆ ಪಾರ್ಕಿಂಗಲ್ಲಿ ಸ್ವಲ್ಪ ಓಡಾಡ್ಕೊಂಡಿರಲಿ, ಅಂದರೆ ಮೆಟ್ಲು ಮೇಲೆ ಹೋಗಕ್ಕೆ ಬಿಡಲ್ಲ, ಅಲ್ಲಿ ಲಾಕ್ ಹಾಕಿದ್ದೀವಿ. ಅಲ್ಲಿ ಮೆಟ್ಲು ತನಕ ಹೋಗಿ ಹಾಗೆ ಬರ್ತಾ ಇತ್ತು.
ಗೇಟ್.
ಯಾರಿಗೋ ಗೊತ್ತಿಲ್ಲ, ಯಾರೋ ಗೊತ್ತಿಲ್ಲ, ಅವರು ಫಂಕ್ಷನ್ನು ಅಂತ ಹೇಳಕ್ಕೆ ಬಂದಿದ್ದರು. ಗೇಟ್ ಓಪನ್ ಮಾಡಿದ್ರಾ, ಓಪನ್ ಮಾಡಿದ ಕೂಡಲೇ ಅವರಿಗೆ ಒಂದು ನಾಲ್ಕು ಸತಿ ಪರ್ಚಿ ಅವ್ರ ಮೈ ಮೇಲೆಲ್ಲ ಹಾರಿ ಇದು ಓಡೋಗಿದೆ. ಈಗ ಹೇಗೆ ಹಿಡ್ಕೊಬರೋದು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ನಾಯಿನ ಸಾಕಿ, ಇದ್ರ ಹೆಸರು ಕರಿಯ ಅಂತ ಹೇಳಿ. ಕರಿಯ ಅಂದರೆ ಸಾಕು, ಓಡ್ ಬಂದ್ಬಿಡುತ್ತೆ ಎಲ್ಲಿಂದಾರು.
ಕರಿಯಾ ಕರಿಯ ಕರಿಯ ಕರಿಯ.
ಅದಕ್ಕೆ ನಮ್ಮ ರಾಕಿ ಊಟ ಇದೇ ಉಗ ಊಟ ತಿನ್ನಲಿ ಅಂತ ಹೇಳಿ ಇದನ್ನು ಸಾಕ್ತಾ ಇದ್ದೀವಿ.
ಬಿಟ್ಟಿದ್ದೀವಿ.
ಈಗೊಂದು ಎರಡು ಗಂಟೆ ಮುಂಚೆ, ಅಯ್ಯೋ ಎರಡು ಗಂಟೆ ಮುಂಚೆ ಇವಳು ಯಾರೋ ಫ್ರೆಂಡ್ ಬಂದ್ಲು ಅಂಥೇಳಿ ಮಾತಾಡ್ಸೋ ಗೇಟ್ ಓಪನ್ ಮಾಡಿದ್ಲು, ಆವಾಗ ಓಡೋಗಿತ್ತು. ಅದು ಹೆಂಗೋ ಸಿಕ್ತು, ಕರ್ಕೊಬಂದ್ಲು. ಈಗ ನೋಡಿದ್ರೆ ಕರ್ಕೊಬರೋಕ್ಕಾಗ್ತಾಯಿಲ್ಲ. ಕುತ್ತಿಗೆಯಲ್ಲಿ ಒಂದು ಬೆಲ್ಟ್ ಇತ್ತು, ಅದು ಕಿತ್ಕೊಬಿಟ್ಟಿದೆ. ಏನು ಮಾಡೋದು ಫ್ರೆಂಡ್ಸ್, ಹೇಗೆ ಕರ್ಕೊಬರೋದು? ಇಲ್ಲಿ ಬೇರೆ ಹಸು ಗಿಸು ಎಲ್ಲ ಸಾಕ್ತಾರೆ, ಅವರಿಗೆಲ್ಲ ಕಚ್ಕಿಚ್ಚಿದ್ರೆ ಏನು ಮಾಡೋದು ಗೊತ್ತಿಲ್ಲ. ಈ ನಾಯಿ ಸಹವಾಸ ಅಲ್ಲ, ಈ ನಾಯಿ ಸಾಕೋ ಬದಲು ಸಿ ಸಿ ಕ್ಯಾಮ್ರಾರು ಹಾಕಿದರೆ ಕರೆಕ್ಟ್ ಆಗೋದು. ನೋಡಿ, ನಾಯಿನ ಕಟಾಕಿ ಕಟಾಕಿ ಗೇಟಿನ ಕಲರ್ ಹೇಗಾಗಿದೆ, ಪೇಂಟ್ ಎಲ್ಲ ಹೋಗಿ ಕೆಂಪಾಗಿದೆ, ಅದು ಪೇಂಟ್ ಎಲ್ಲ ಕಿತ್ತೋಗಿದೆ. ಅದನ್ನೆಲ್ಲ ನೋಡಿ ಹೇಗಾಗಿದೆ ಒಂದು ಕುತ್ಕೊಳ್ಳೋ ಜಾಗ. ಏನು ಮಾಡೋದು, ಈ ನಾಯಿಗೆ ಅವ್ರ ಮನೆಗೆ ಹೋಗಬೇಕಾಗಿದೆ. ನಾನು ಏನಕ್ಕೆ ಕರ್ಕೊಬಂದು ಒಳಗಡೆ ಬಿಟ್ಕೊಂಡಿದ್ದೀನಿ ಅಂದರೆ, ನನ್ನ ನಾಯಿ ಬಂದ ಕೂಡಲೇ ಅದಕ್ಕೆ ಹೊಟ್ಟೆ ಕಿಚ್ಚಾಗಬೇಕು, ಇದೇ ನನ್ನನ್ನು ಬದಲು ಬೇರೆಯವ್ರನ್ನ ಕರ್ಕೊಬಂದು ಇಟ್ಕೊಂಡಿದ್ದೀರಲ್ಲ ಅಂಥೇಳಿ. ಓ, ಅಲ್ಲಿ ಸೌಂಡ್ ಬರ್ತಾ ಇದೆ, ಅಲ್ಲೆಲ್ಲ ಹೋಗಿದೆ. ಓ, ಆ ಕಡೆ ಎಲ್ಲ ಹೋಗಿದೆ. ನೋಡಿ ಫ್ರೆಂಡ್ಸ್, ಫೇಸ್ ಹೇಗಿದೆ, ಎಷ್ಟು ಚೆನ್ನಾಗಿದೆ ನಂದು. ಇದರಲ್ಲಿ ನಿಜ ಈ ಥರ ಇಲ್ಲ ನನ್ನ ಫೇಸು. ಪಿಂಪಲ್ಲು ಕಲೆ ಎಲ್ಲ ತುಂಬ ಆಗಿದೆ. ಇಲ್ಲೊಂದು ಪಿಂಪಲ್ ಆಗಿದೆ. ಈ ಥರ ಇದ್ದಿದ್ರೆ ನಾನು ದಿನ ವೀಡಿಯೋ ಮಾಡಿ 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 ಪೋಸ್ಟ್ ಮಾಡ್ತಾಯಿದ್ದೆ. ನನ್ನ ಮುಖದ ಪಿಂಪಲಿಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿಲ್ಲ, ಬೇಜಾರಾಗುತ್ತೆ. ಬರೀ ಹೀಗೆ ಫ್ರಂಟ್ ಕ್ಯಾಮ್ರದಿಂದನೇ ವೀಡಿಯೋ ಮಾಡಬೇಕಾಗುತ್ತೆ ಈ ಥರ ಫೇಸ್ ಬೇಕು ಅಂದರೆ. ಮಾಡಿದ್ರೆ ಎಲ್ಲ ಪಿಂಪಲ್ ಎದ್ದು ಕಾಣುತ್ತೆ. ಏನು ಮಾಡೋದು? ಹೋಗ್ತಾ ಇದ್ದಾನಲ್ಲ ಅಲ್ಲಿಗೆ.
ರಾಕಿ ರಾಕಿ ರಾಕಿ, ಕರಿಯ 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 ರಾಕಿ ಇಲ್ಲಿ ರಾಕಿ.
ಮಮ್ಮಿ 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 ಜಾದೂ ಮಮ್ಮ ಚೀಸ್
ಈಗ
ಬಾಲದಲ್ಲಿ ಹೊಡಿತದೆ ನಂಗೆ.
ರಾಣಿ
ಬಂತ.
ಇಲ್ಲ, ಇದೇ ಉಂಟು ನೋಡಿ, ಇದೇ ಸಾಕನಾ? ಇನ್ನ ಏನ್ ಸಾಕನಾ? ಕಲ್ತ್ಕೊಳ್ಳೆ ಓಡ್ ಬರುತ್ತಿದು, ಕಲ್ತ್ಕೊಳ್ಳೆ ಓಡ್ ಬರುತ್ತೆ.
ಹಾಂ, ಓ ಅನ್ನನೇ ಖಾಲಿ ಮಾಡ್ತಲ್ಲ.
ಖಾಲಿ ಎಲ್ಲಿ ಮಾಡ್ತು? ಉಂಟಲ್ಲ,
ಸಂಪು
ತಿನ್ಲೇ ಇಲ್ಲ.
ಅತ್ತೆಗೆ ಹೋತಾ?
ನನ್ನ ಫೇಸ್ ಫುಲ್ಲು ಹೋಯ್ತು ಬ್ಯಾಕ್ ಕ್ಯಾಮ್ರಾದಿಂದ. ಲೈಟ್ ಆಫ್ ಮಾಡ್ಬಾ, ಅಲ್ಲಿ ಲೈಟ್ ಆಫ್ ಮಾಡ್ಬಾ ಸೀತಾ. ನಮ್ಮ ರಾಕಿ ಇವಾಗ ಬಂದ, ಫುಲ್ಲು ಕೆಸರೇನೋ ಮಾಡ್ಕೊ ಬಂದಿದ್ದಾನೆ, ಸಗಣಿನ ಏನೋ ಎಲ್ಲ ತೊಟ್ಟಿಗ ಎಲ್ಲ ಹೋಗಿ ಬಿದ್ದೆದ್ದು ಬಂದಿದ್ದಾನೆ.
ಉಯ್ ರಾಕಿ ಕಣ್ಣು ಮಿಂಚಿಂಗ್ ಮಿಂಚಿಂಗ್.
ಕ್ಲೀನ್ ಮಾಡ್ತಾ ಇದ್ದೀವಿ. ರೊಟ್ಟಿಗೆ ಗೊಡ್ಗಾರ ಮಾಡ್ತಾ ಇದ್ದೀವಿ. ಗೊಡ್ಗಾರ ಅಂದರೆ ಹಾಸನದ ಸ್ಪೆಷಲ್ ಗೊಡ್ಗಾರ. ಅದೇ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅಲ್ಲ, ಆಮೇಲೆ ಹುಣಸೆ ಹುಳಿ,
ಜೀರಿಗೆ, ಮೆಣಸಿನ್ಕಾಯಿ, ಹಾಂ, ಒಂಚೂರು, ಹ್ಞೂ, ಸಾಂಬಾರು ಸೊಪ್ಪು ಒಂಚೂರು
ಉಪ್ಪು ಅಷ್ಟೇ. ಹಾಂ, ಸಾಂಬಾರು ಸೊಪ್ಪು ಇಷ್ಟು ಹಾಕಿದ್ರೆ ಆಯಿತು. ಮಿಕ್ಸಿ ಹಾಕಿ ಗಟ್ಟಿ ಗಟ್ಟಿ ಆತೆ. ನೀರು ಹಾಕೋದು ಬೇಡವಾ?
ಸ್ವಲ್ಪ.
ಸ್ವಲ್ಪ ನೀರು ಹಾಕ್ಬೇಕಂತೆ. ಮಾಡೋದೇ ತಿನ್ನೋದೆ, ಖಾರ ಖಾರ ಇರುತ್ತೆ. ಈ ಚಳಿಗೆ ಖಾರ ಖಾರ ಚೆನ್ನಾಗಿರುತ್ತೆ ರೊಟ್ಟಿಗೆ.
ನೀ ಅವತ್ತು ಮಾಡಿದ್ರಲ್ವಾ
ಹಾಂ, ಅವತ್ತು ಮಾಡಿದ್ವಿ.
ಮೊಸರು ಹಾಕಂಡು ಮೊಸರನ್ನ
ವಿಡಿಯೋ ನನ್ನ ಮಗನೇ ಮಾಡ್ತಾ ಇರೋದು. ಅದಕ್ಕೆ ಮೊಸರು ಅನ್ನ ಅಲ್ಲ, ಮೊಸರು ಅದ್ರ ಜೊತೆ ಮೊಸರು ಹಾಕಿ ಚೂ ತುಪ್ಪ ಹಾಕಿ ತಿನ್ಬೇಕು.
ಓ ಮೊಸರು ನನಗೆ ಖಾರ ಬೇಡ.
ಸಂಪ್ರೀತ ಸ್ಟ್ಯಾಂಡ್ ತಗೋ ವಿಡಿಯೋದು, ನಿಂಗೆ ಹಿಡ್ಕೊಳಕ್ಕಾಗಲ್ಲ ಮಗನೇ, ಅದರಲ್ಲೇ ಮಾಡೋಣ.
ಡ್ರಾಯಿಂಗ್ ರೈಸ್.
ಏಯ್ ಕ್ಯಾಮ್ರಾಗೆ ದೊಡ್ಡ ಲೈಟ್, ದೊಡ್ಡ ಲೈಟ್ ಬೇಕಾ?
ಬೇಡ.
ದೊಡ್ಡ ಲೈಟ್ ಇತ್ತು ಹಾಕು ಆ ಕಡೆ. ಹಾಂ ಹಾಂ, ಫುಲ್ ದೊಡ್ಡ ಬಲ್ಪು, ದೊಡ್ಡ ಬಲ್ಪು ತೆಗಿಯಕ್ಕೆ ಹೋಗಿ ಒಂದ್ಸತಿ ಪಲ್ಟಿ ಹೊಡೆದಿದ್ದೆ, ತಿನ್ನಕ್ಕಾಗಲ್ಲ.
ಖಾರವೇ ಖಾರವೇ.
ಆ
ಮೊಸರು ಆಚೆ ತೆಗ್ದಿಡ್ಲಮ್ಮಿ.
ಆ?
ಮೊಸರು ಆಚೆ, ತುಪ್ಪ ಮೊಸರು ಆಚೆ.
ಜೀರಿಗೆ ಎಷ್ಟು?
ಅಯ್ಯೋ, ಜಾಸ್ತಿ ಆಯ್ತು ತಾಯಿ.
ಅದೇ ಎಷ್ಟು?
ಅದು ಜಾಸ್ತಿ ಆಯ್ತಾನೆ ಕಾಣುತ್ತೆ ನೋಡಿ.
ಆಮೇಲೆ ಒಂದು ಸ್ವಲ್ಪ ಹುಣಸೆ ಹುಳಿ,
ಒಂಚೂರು
ಹುಣಸೆ ಹುಳಿ.
ಕೊತ್ತಂಬರಿ ಸೊಪ್ಪು ಹಾಕಿ.
ಮದುವೆ ಆಗಿ ಹನ್ನೆರಡು ವರ್ಷ ಆಯ್ತು, ಕಲೀಲಿಲ್ಲ. ಬರೀ ಚಿಕನ್ ಮೀನು, ಚಿಕನ್ ಮೀನು. ಇಷ್ಟ ಸಾಕಾ?
ಹ್ಞೂ, ಜಾಸ್ತಿನೇ ಆಯ್ತು, ಇಷ್ಟೈತೆ ಸಾಕು.
ಇಷ್ಟ ಸಾಕಾ?
ಹ್ಞೂ.
ಅಲ್ಲ, ನಾನು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಸೈಲೆಂಟ್ ಆಗಿರ್ಬೇಕು ತಾನೇ? ನೀವು ಈ ಥರ ದೊಂಬರಾಟ ಆಡಿದ್ರೆ ನಾನು ಇದನ್ನು ಪೋಸ್ಟ್ ಮಾಡ್ತೀನಿ.
ನಾನೇನು ಮಾಡಲಿಲ್ಲಪ್ಪ.
ನೀವು ಮೊದಲೇ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ, ನಂಗೆ ಟೆನ್ಷನ್ನು. ನೀವು ಅದ್ರದಲ್ಲಿ ಮಧ್ಯದಲ್ಲಿ ನೀವು ಬೇರೆ.
ನಾನೇನು ಮಾಡಿ ನಾನೇನು ಮಾಡೇ ಇಲ್ಲ.
ಸಂಪ್ರೀತ್, ಹೋಮ್ವರ್ಕ್ ಆಯ್ತಾನಾ? ಮಿಸ್ಸಿಗೆ ಹೋಗುತ್ತಿದ್ದು, ಮಿಸ್ಸಿಗೆ ವಿಡಿಯೋ ಹೋಗುತ್ತೆ. ಹಾಕಿ ನೀರು ಹಾಕ್ಲಾತೆ.
ಹಾಂ ಹಾಂ, ಸ್ವಲ್ಪ
ಕರ್ಬೇವು ಹಾಕಲ್ಲ, ಚೆನ್ನಾಗಿರಲ್ಲ.
ಕರಿಬೇವು ಒಂದು ಸ್ವಲ್ಪ ಹುರ್ಕೋಬೇಕು.
ಕೆಳಗಡೆ ಬಿತ್ತು, ಹಾಕ.
ಸಾಕು ಸಾಕು ಅಪ್ಪ, ಜಾಸ್ತಿ ಆದರೆ ಆಮೇಲೆ.
ಹ್ಞೂ, ತಾ ಇದು ತಿಂತೀಯಾ? ಎತ್ ಮೇಲೆ ಯಾರ ನೀನು ಅಲ್ಲಿ ಇಲ್ಲಿ ಇಡ್ಬೇಡ, ಅಲ್ಲಿ ನೋಡು.
ತೊಳಿತಿದ್ದೀನಿ.